ಚೆನ್ನಾಯ್ತಾ? ಇವಳು ಮಳೆಗೆ ಆಡ್ಬೇಕಂತ ನೋಡಿದ್ರಾ?
ಪ್ಯಾಂಟ್ ನೆಂದೋತೈತೆ ಅಂತ.
ಹೆಂಗೆ ಎತ್ತುತ್ತಾಳೆ ನೋಡಿದ್ರಾ? ಕೊಡ. ಉಸಿರೇ ಬಿಡಲ್ಲ.
ಇಲ್ಲಿ ಮೂಳೆ ಇರ್ತದೆ, ಇಂಥ ಜಾಗಗಳ ಕಚ್ಚಬಾರ್ದು. ಇಲ್ಲಿ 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 ಚರ್ಮ ಚರ್ಮ ಇರಬೇಕು.
ಸಾಫ್ಟ್ ಆಗಿರೋ ಜಾಗದಾಗ ಕಚ್ಬೇಕಾ?
ದೊಡ್ಡದಾಗ ಇದು.
ಒಂದು ನಿಮಿಷ ಬಂದೆ. ಶುಕಿದೆ ಅಂತ ಉಪ್ಪಿಟ್ಟು. ನಾನು ಹಿಂಗೆ ರವೆ ಸ್ವಲ್ಪ ಹುರಿದಿಟ್ಕೊಂಬಿಡ್ತೀನಿ. ಅವಾಗ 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 ಉಪ್ಪಿಟ್ಟು ಮಾಡೋದು. ಒಂದೊಂದು ಸತಿ ಚಳಿ ಏನಾದರೂ ಇದ್ದರೆ ರಾತ್ರಿ ಉಪ್ಪಿಟ್ಟು ಮಾಡ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು ಅವ್ಳಿಗೆ ಇಷ್ಟ. ಸ್ವಲ್ಪ ಸೀದೋಗ್ಬಿಡ್ತು ರವೆ.
ತಿನ್ನಲ್ಲ ಬಿಡು, ಸೀದೋದ್ರವಳು.
ಏನಿಲ್ಲ, ಸುಮ್ಮನೆ ನೀ ಇಲ್ದಿರೋದು ಬಾಯೆಲ್ಲ ಇಕ್ಬೇಡ. ಒಂಚೂರು ಹಂಗೆ ಯಾಮಾರ್ಬಿಟ್ಟೆ ಅಷ್ಟೆ. ನೋಡಿ ಹೆಂಗೆ ಮಾಡ್ತಾಳೆ. ಹಾಯ್ ಹಲೋ ಎಲ್ಲರಿಗೂ. What is this? Hi hello ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನು ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶನಿವಾರ 8ನೇ ತಾರೀಕು. ಬಹುಶಃ ನಾಳೆ ಅಂದರೆ ಸಂಡೇನೇ ವ್ಲಾಗನ್ನು ಪೋಸ್ಟ್ ಮಾಡಬಹುದು ಅನ್ಕೋತೀನಿ. ನೋಡೋಣ, ಆದಷ್ಟು ಬೇಗ ನಾನು ಅಪ್ಡೇಟೆಡ್ ಆಗಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾರ್ಡ್ ವರ್ಕಿಂಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಮೇಕ್ ಬೇರೆ ಇದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದು ಟೊಮೆಟೊ ಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಬಾತ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಬಟ್ಟೆದೆಲ್ಲ ಕೆಲಸ ಇದೆ, ಅದೆಲ್ಲ ಮುಗಿಸಿ ಮೇಕಪ್ಗೆ ಅರೌಂಡ್ 3-3:30ಗೆ ಅಲ್ಲಿ ಲೊಕೇಶನಲ್ಲಿ ಇರ್ತೀವಿ ಅಂತ. ಇಲ್ಲೇ ಹೊಸಕೋಟೆಯಲ್ಲೇ ನಮ್ಮೂರವ್ರದ್ದೇ ಮೇಕಪ್ ಆ್ಯಕ್ಚುಲಿ. ಹಾಗಾಗಿ ಸ್ವಲ್ಪ ಭಯ ಪಡೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಹೋಗ್ಬೋದು. ಮೇಕಪ್ ಎಲ್ಲ ಮಾಡೋದು ಮಾಡ್ತೀವಿ, ಎಲ್ಲನೂ ಕೂಡ ನಮಗೆ ಇಷ್ಟ ಆಗುತ್ತೆ. ಬಟ್ ಆದರೆ ಆಮೇಲೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದು ಹೆವೆನ್ಲಿ ಫೀಲಿಂಗ್ ಅಂತ ಹೇಳ್ಬೋದು. ದುಡ್ಡು ಕಾಸೆಲ್ಲ ಮತ್ತೆ ನೆಕ್ಸ್ಟ್ ಸ್ಟೆಪ್ಪು. ಫಸ್ಟ್ ಅವರು ಖುಷಿ ಆಗಬೇಕು, ಅವ್ರು ಖುಷಿ ಪಡಿಸ್ಬೇಕು, ಅದೇ ಮೇನ್ ನಮ್ಮ ತಲೆಯಲ್ಲಿ ಇರುತ್ತೆ. ನೋಡೋಣ ಇವತ್ತು ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು.
ಇವಾಗ ನೀರು ಹಾಕೋದಾ?
ಅಯ್ಯೋ, ಪುಡಿಗಳೇ ಹಾಕೋದೇ ಮರ್ತೋದೆ.
ಏನು ಪುಡಿ? ನೋಡಿ, ಈ ಥರ ಮಾಡಿ ಎಡವಟ್ಟು.
ಏನು ಮಾಡೋದಪ್ಪ? ಮರು ಎಲ್ಲೋಯ್ತು ಮಗು? ನೋಡು, ಅದು ಮಗು ಅಂತೆ, ನಮ್ಮ ಮಗುದು ಮಗು ಅಂತೆ.
ಅದು ಬಿದ್ದದ ಮೇಲೆ ಬಿಡೋದನ್ನ.
ಇನ್ನೇನು ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಫುಲ್ಲು ಟಯರ್ಡ್ ಆಗೋಯ್ತು. ಮೇಕಪ್ ಮುಗಿಸ್ಕೊಂಡು ಸ್ವಲ್ಪ ಗಡಿಬಿಡಿನೂ ಆಯಿತು. ದೀಪು ಎಲ್ಲ ಆಚೆ ಬೇರೆ ಹೋಗ್ಬಿಟ್ಟಿದ್ಲು. ನಾನು ಹೋಗಿ ಆಮೇಲೆ ದೀಪು ಬಂದು ಇಲ್ಲಿ ನನ್ನ ಜೊತೆ ಜಾಯಿನ್ ಆದ್ಲು. ಈ ರೀತಿ ಎಲ್ಲ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಗೋಯ್ತು ನಿನ್ನೆನೆ ಫಾರ್ the first time. ಇವಾಗ ಬೆಳಗ್ಗೆ ನನ್ನ ಫ್ರೆಂಡಿನ ಮೇಕಪ್ ಇದೆ. ನನ್ನ ಫ್ರೆಂಡ್ ಅನ್ನೋದಕ್ಕಿಂತ ಹೇಮಂತ್ ಅವ್ರ ಫ್ರೆಂಡು ಅಂತಲೂ ಹೇಳ್ಬೋದು. ಹೇಮಂತ್ ಅವ್ರ ಕ್ಲಾಸ್ಮೇಟ್ ಆ್ಯಕ್ಚುಲಿ. ಆಮೇಲೆ ಅವ್ರು ಡ್ರಾಪ್ ಆಗಿಬಿಟ್ಟು ಮದುವೆ ಆಗಿದ್ದರು. ಆಮೇಲೆ ಮತ್ತೆ ನನ್ನ ಕ್ಲಾಸಿಗೆ ಜಾಯ್ನ್ ಆದರು ಫೈನಲ್ ಇಯರಲ್ಲಿ. ಹಾಗಾಗಿ ಇಬ್ಬರಿಗೂ ಫ್ರೆಂಡ್, ಓಕೆನಾ. ಇವತ್ತು ಅವರು ದಿಢೀರಂತ ಬುಕ್ ಮಾಡಿದ್ರು. ಇವತ್ತು ಹೊಸಕೋಟೆಗೆ ಹೋಗಬೇಕು. ಮಣಿ ದಮ್ ಬಿರಿಯಾನಿ ಹತ್ರ ಅವ್ರ ಮನೆ ಇರೋದು ಅಂತ ಹೇಳ್ತಿದ್ರು. ನಾನು ಯಾವತ್ತೂ ನೋಡಿಲ್ಲ. ಲೊಕೇಶನ್ ಕಳಿಸಿದ್ದಾರೆ, ಇವಾಗ ಹೋಗಬೇಕು. ಟೈಮ್ ಆಯಿತು ಆಲ್ರೆಡಿ. ದೀಪುಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಹೇಮಂತ್ ಅವ್ರು ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ ನಮಗೆ. Let's go. ಹೇಗೆ ಬರುತ್ತೆ ಏನು ಕತೆ ಗೊತ್ತಿಲ್ಲ ನನಗೆ. ನಿನ್ನೆ ಫೋಟೋಸೇ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಲಿಟ್ರಲಿ ರಶ್ಡ್ ಅಪ್ ಅಂತ ಹೇಳ್ಬೋದು. ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲೇ ಇಲ್ಲ. ಒಬ್ಬೇ ಒಬ್ಬರದ್ದು ಆಂಟಿಗೆ ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡ್ರೆ, ಬಟ್ ಆದರೆ ಅವ್ರು ಫಿನಿಶ್ ಮಾಡಿ ಆಚೆ ಹೋದರೆ ಸಾಕು ಅನ್ನೋ ಥರ ಆಗ್ಬಿಟ್ಟಿತ್ತು ನೆನ್ನೆ. ಆಲ್ಮೋಸ್ಟ್ 3, 4, 5 ಜನ ಇದ್ದರು. ಹಾಗಾಗಿ ಸ್ವಲ್ಪ ರಶ್ ರಶ್ ಫೀಲಿಂಗ್ ಅಷ್ಟೇ. ಬಟ್ ಆದರೆ ಮೇಕಪ್ ಎಲ್ಲ ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಬಂದಿತ್ತು. ಇವಾಗ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಮತ್ತೆ ವಿಡಿಯೋದಲ್ಲಿ ಪರ್ಮಿಷನ್ ಇದ್ದರೆ ನಾನು ಖಂಡಿತ ಶೇರ್ ಮಾಡ್ಕೋತೀನಿ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಮುಳ್ಳು
ಅದನ್ನೇನೋ ಅಂತಾರೆ ಚಿನ್ನಿ, ಅದನ್ನ ನಾವೆಲ್ಲ ತಿನ್ನಲ್ಲ, ಅದು ನಮ್ಗೆ ಇಷ್ಟ ಆಗಲ್ಲ. ನಾವು ಅದೇನು ಇದ್ರಿ ಇದೊಂದೇ ತಿನ್ನೋದು, ಬೇಬಿ ಫಿಶ್ ಅದು.
ಎಲ್ಲಿ ಬಂದಿರೋದು? ಕವರ್ ಆಗ ಆಯ್ತಾ ಬೇಬಿದು?
ನಾವ್ ಇದೊಂದೇ ತಿನ್ನೋದು, ಇದೊಂದೇ ತಿನ್ನೋಣ ನಾವು.
ಬೇಬಿ ಫಿಶ್
ಅವೆಲ್ಲ ಬೇಡ.
ಬೇಡ ಅದು.
ಅದ್ ಯಾವ್ದೋ ಅದು ನೋಡು, ಅದ್ ಹೆಂಗೈತ
ಇದಾ ಹೆಂಗೈತಂದ್ ಹೆಂಗೈತ್ ಮನೆ, ಹೆಂಗೈತ್ ಮನೆ ಅದು ಫಿಶ್ ಹೆಂಗೈತ್ ಚುಕ್ಕಿ?
ನೋಡಕ್ಕೆ ಇಷ್ಟ ಇಲ್ಲ.
ಅವ್ರ ಮಮ್ಮ ಮುಟ್ಟು, ಏನಾಗಲ್ಲ ಮುಟ್ಟು, ಏನು ಮಾಡಲ್ಲ.
ಬೇರೆ
ಚೆನ್ನಾಯ್ತಾ?
ಉಲ್ಟಾ ಕುಚ್ಚಂಬಿಟ್ಟೈತೆ.
ಸಾಕ್ ಬಾ ಮನೆ ಎತ್ಕೊಳ್ಳ. ಊಟ ತಿಂದಿಲ್ಲ ಇನ್ನ. ಮಾಡು ಹಂಗೆ ಅಷ್ಟೇ. ಮಾಡು ಬಿಡು, ಅಷ್ಟೇ ಅಷ್ಟೇ ಬಿಡ್ಕಂದ.
ಬುಕ್ ಮಾಡಿದ್ದ.
ಯಾಕಂತ ಆಶ್ಚರ್ಯವಾಗಿ ನೋಡ್ತಾ ಇದೀಯ?
ಏನೋ ಅಂತಾನೆ ಅರ್ಥ ಆಗ್ತಾ ಇಲ್ಲ ಅದಕ್ಕೆ.
ಚೂಡಿದಾರ್ ಸಿಂಪಲ್ ಆಗಿ ಎಲ್ಕನ ಹಾಕೊಂಡು ಹೋಗೋದು ಚೆನ್ನಾಗಿರ್ತೈತೆ. ನಂಗೆ ಬ್ಲ್ಯಾಕ್ ಚೆನ್ನಾಗಿ ಕಾಣಿಸ್ತೈತೆ ಅದಕ್ಕೆ. ಬಟ್ ಆದ್ರೆ ನಾನು ಕಾಟನ್ ಮೆಟೀರಿಯಲ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಇದೇನೋ ಒಂಥರ ಪಾಲಿಸ್ಟರ್ ಥರ. ಇದು ಚೆನ್ನಾಗಿ ಬಂದೈತೆ ಕಾಟನ್ ಪ್ಯಾಂಟ್, ಚೆನ್ನಾಗಿರ್ತದೆ, ಕಂಫರ್ಟಬಲ್ ಆಗಿರ್ತೈತೆ ಹಾಕೊಂಡು ಹೋಗೋಕೆ. ಅಮ್ಮ ಇವಳು ನೋಡು ಕತ್ತಿಸ್ತಾವ ಹಿಡ್ಕೊಂಡು. ಕೇಳಿಸ್ತಾ?
ಇವಳು ಗೊಗ್ಗ ಗೈಸ್.
ಗೊಗ್ಗಕ್ಕಿಂತ ಹೆಚ್ಚವಳು. ಪರ್ಫೆಕ್ಟ್.
ಇದು ನಮ್ಮ ಅಕ್ಕ ಡ್ರೆಸ್ಸಿಂಗ್ ಟೇಬಲ್. ಶಾರ್ವರೇ ಬಾ ಒಳಗಡೆ.
ಕಬಾಬು, ಆಮೇಲೆ ಪೆಪ್ಪರ್ ಫ್ರೈ ಮಾಡ್ತೀರಿರು. ಇಲ್ಲಿ ದಮ್ ಮಾತೈತೆ, ಹಿಟ್ಟು ಮಾತ್ರ ಇಲ್ಲ. ಹೋಗು. ಹಿಟ್ಟು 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 ಯಾವಾಗಲೂ ಹಿಟ್ಟು.
ಚಿನ್ನದ ಮಾರ್ಗವೇ ಈ ನವರತ್ನ.
ಏನಿದ್ ಮನೆ? ಇವಳ್ಕ ಅವಳಕ್ಕ ಎಂತ ಜೋಡಿ ಅಂದ್ರೆ ರಾಮ ರಾಮ. ಆಹಾ, ಬಿಟ್ಟಿ ಮಗುನ್ ಕೂತಿರೋದ್ ನೋಡು. ಇವಳು ಸ್ನ್ಯಾಪ್ಚಾಟ್, ಇವಳು ಯೂಟ್ಯೂಬ್, ಇವಳು ಮಳೆಗಾಡ್ಬೇಕಂತ ನೋಡಿದ್ರಾ?
ಒಳಗಡೆ ಹೋಗು. ಪ್ಯಾಂಟ್ ನೆಂದೋತೈತೆ ಅಂತ.
ಹೆಂಗೆ ಎತ್ತುತ್ತಾಳೆ ನೋಡಿದ್ರಾ? ಕೊಡ ಛತ್ರಿ ಕೊಡಿ ಇವಾಗ. ಹಾ ಹೋಗು. ಏಯ್ ಸಾಕ್ ಬಾ. ನೋಡ್ರಿ ರಚ್ಚಾಗ ಬೇಕ್ ಬೇಕಂತ ರಚ್ಚಾಗ ಹೋಗೋದು. ಅಲ್ಲೇ ಇದ್ದೋತಳು. ಬಾಮು ಸಾಕು
ಬಾ ಕಂದ, ಸಾಕು ಬಾ.
ನೋಡು ನೋಡು, ಬೇಕಂತ ಆಡೋದು ನೋಡು.
ಉಸಿರೇ ಬಿಡಲ್ಲ. ಹೆಂಗೈತೆ?
ಸೂಪರ್ ಆಗೈತಮ್ಮ. ಇದಂದ್ರೆ ನಂಗೆ ಇಷ್ಟ.
ಸಾಸಾಗಿ ಮಾಡೋದಾ?
ಕಬಾಬ್ ಇಷ್ಟ ಆಗಲ್ಲ.
ಬಿರಿಯಾನಿ ಚೆನ್ನಾಗಾಯ್ತಾ?
ಬಿರಿಯಾನಿ ಸೂಪರ್.
ಮುಖ ನೋಡಿಲ್ಲಿ.
ಚೆನ್ನಾಗೈತಮ್ಮ, ತಿನ್ನಮ್ಮ.
ಸರಿ ಆಯ್ತೀನಪ್ಪ, ತಿಂತೀನಿ, ಹೊಟ್ಟೆ ಹಸಿತೈತೆ. ಬಂದಿದ ತಕ್ಷಣ ಸ್ಟಾರ್ಟ್ ಇವ್ರದ್ದು ಜಗಳ,
ಬಿಡು ಚಿಮ್ಮ, ಬಿಡು ಚಿಮ್ಮ,
ಫೈಟಿಂಗ್. ಅವರಪ್ಪ ನೋಡ್ರಿ ಹೆಂಗೆ ಕಚ್ಚಿಸ್ಕೊಂತಾರೆ ನೋಡಿ.
ಬಿಡಮ್ಮ ಬಿಡಮ್ಮ ಬಿಡಮ್ಮ, ಕಚ್ಚಬಾರ್ದಮ್ಮ ಕಚ್ಚಬಾರ್ದಮ್ಮ. ಆಯ್ತಾ? ತೀರ್ಥ ಕಚ್ಚಿದ್ದು?
ಇಂಥ ಮಗಳು ಸಾಕೋ ತಂದೆ ನಾನೆಲ್ಲೂ ನೋಡಿಲ್ಲ.
ಕಚ್ಚಿದ ಆಯ್ತಮ್ಮ, ಖುಷಿ ಆಯ್ತಾ ಕಚ್ಚಿದ್ಕ?
ನೋಡ್ರಿ ನೋಡ್ರಿ, ಹಂಗೇ ಇರ್ತಾಳಷ್ಟೇ.
ಏ ಅವಳಿಗೂ ಗೊತ್ತು ಲೇ, ನೋವು ಮಾಡ್ತಾ ಇಲ್ಲ ಜಾಸ್ತಿ. ನೋಡಲ್ಲ, ಎಳಿತಿ ಹಂಗೆ. ಇಲ್ಲಿ ಮೂಳೆ ಇರ್ತದೆ, ಇಂಥ ಜಾಗಗಳ ಕಚ್ಚಬಾರ್ದು. ಇಲ್ಲಿ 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 ಚರ್ಮ ಚರ್ಮ ಇರಬೇಕು.
ಸಾಫ್ಟಾಗಿರೋ ಜಾಗದಾಗ ಕಚ್ಬೇಕಾ? ಎಂಥದ್ದು ಹೇಳ್ಕೊಡ್ತೀಯಪ್ಪ.
ತಲೆ ತಲೆ ಕಚ್ಚಿದ್ರೆ
ಇವಾಗ ಜಸ್ಟ್ ನಾನು ಮನೆಗೆ ಬಂದೆ. ರಾತ್ರಿ ಏನಾಗೋಗ್ಬಿಡ್ತು ಅಂದ್ರೆ, ರಾತ್ರಿ ನಾನು ಸಾಯಂಕಾಲನ ಬರೋಣ ಅಂತಿದ್ದೆ. ಮೀನು ತಂದಿದ್ವಿ, ಓಕೆನಾ? ಮೀನು ಇವಳಿಗೆ ತಿಂದು ನಾನು ಊಟನೂ ಮಾಡಿಲ್ಲ, ಬಿರಿಯಾನಿ ಎಲ್ಲ ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದೆ.
ಏನ್ ಕಿತ್ಕೊಂಡ್ಬಿಟ್ಟು ಮೂಳೆ
ತಿನ್ನೋಣ ಅನ್ನೋಷ್ಟರಲ್ಲಿ ಇವಳು ಮೀನು ಬೇಕು ಅಂದ್ಲು.
ಸಿಕ್ಕಾಕೊಂಡ್ಬಿಡ್ತಾ ಇಲ್ಲಿ
ಸರಿ ಇವಳ್ಕೊಂತು ತಿಕ್ಕೋಣ ಅಂತ ಹೋದವಳು, ಅವಳು ತಿಂದಿಲ್ಲ ಅಂದ್ಬಿಟ್ಟು ನಾನೇ ಇಕ್ಕೊಂಡ್ರೆ ಮುಳ್ಳೋಗಿ ಇಲ್ಲಿ ಸಿಕ್ಕಾಕೊಂಬಿಟ್ಟಿದೆ ಗಂಟ್ಲಲ್ಲಿ.
ಮುರ್ದೋಗ್ಕೊಂಡು ಬಿಸಾಕದ್ಲಾ?
ಅದನ್ನು ಬರ್ಸೋಷ್ಟರಲ್ಲಿ ನಂಗೆ ಈ ಥ್ರೋಟೆಲ್ಲ ಕಂಪ್ಲೀಟಾಗಿ ಫುಲ್ಲು ನೋವು, ಕೈಯೆಲ್ಲ ಇಕ್ಕಿ ವಾಂತಿ ಮಾಡಿ ಏನೇನೋ ಮಾಡಿದೆ, ಬಂದಿಲ್ಲ.
ಕೆಳಗದ ಅಳದ್ರ ಯಾರೇ ಮಮ್ಮಿ ಮಾಡ್ದ
ನಾನು ಮಾತಾಡಬೇಕಾ ಅಥವಾ ನೀವು ಮಾತಾಡಬೇಕಾ?
ಜಗಳ ಆಡ್ರ?
ನಾನು ಇಷ್ಟು ಮಾತಾಡ್ತಾ ಇದ್ದೀನಿ, ನಿಲ್ಸ್ತೀರಾ ನಿಲ್ಸ್ತೀರಾ ಅಂದ್ರೆ ಮಾತಾಡ್ತಾನೆ ಇದ್ದೀರಾ.
ಅದ್ರಲ್ಲ ಅವಳು ಎಲ್ಲ ಹೇಳ್ತಾವಳು ಅವಳು, ನೀನು ಹೇಳ್ತಿರೋದೆಲ್ಲ.
ಹೇಳಿ, ನೀನೇ ಹೇಳ್ಬಿಡು.
ಏನಾಡಿದ್ರು, ಏನು ಮಾಡಿದ್ರು ಹೇಳ್ತೀನಿ. ಮಮ್ಮಿ ಮೀನ್ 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 ತಿಂದ್ಬಿಟ್ಲಾ? ಎಲ್ಲಿ?
ದುಡ್ಡುತ್ತೆ ಕಾಲಕ್ಕೆ
ಹಾಂ,
ದುಡ್ಡುತ್ತೆ.
ಅಳದ್ರ?
ಇಲ್ಲಿ ಚಿಕ್ಕ ನಂಗೆ ನಂಗೆ.
ಅಲ್ಲಿ ಸಿಗಾಕೊಂಡಿತ್ತಾ?
ಹಾಂ.
ಹ್ಞೂ. ಮಮ್ಮಿ ಮಮ್ಮಿ ಹತ್ಕೊಂತ?
ಮಾಮ ಇಲ್ಲಿ.
ಹಾಂ,
ಒಂದು ನಿಮಿಷ ಸುಮ್ಮನೆ ಇರ್ತೀರಾ?
ನಂಗೆ.
ನಾನು ಮ್ಯಾಟ್ರ್ ಹೇಳ್ಬಿಡ್ತೀನಿ.
ಜಗಳ ಆಡಿದ್ರಂತೆ.
ಜಗಳ ಯಾರೂ ಆಡಿಲ್ಲ, ಅದು ಸಿಕ್ಕಾಕೊಂಬಿಟ್ಟು ನನಗೆ ಫುಲ್ಲು ನೋವು, ಫುಲ್ಲು ಅದು ಬಲವಂತದಿಂದ ವಾಂತಿ ಮಾಡಿದ್ದಕ್ಕೆ. ಆಮೇಲೆ ಮುದ್ದೆ ನುಂಗಿದ್ದಕ್ಕೆ, ನಾನು ಮುದ್ದೆನೂ ಇಷ್ಟಿಷ್ಟಪ್ಪನೇ ನುಂಗೋದು, ಅದೊಂದು ಪ್ರಾಬ್ಲಮ್. ಚಿಕ್ಕ ಚಿಕ್ಕದು ನುಂಗ್ತೀನಿ, ಹೋಗ್ತಾ ಇಲ್ಲ. ಆಮೇಲೆ ಇನ್ನೊಂದು ಸ್ವಲ್ಪ ಜಾಸ್ತಿ ಇಕ್ಕೊಂಡು ಹೆಂಗೋ ಕಷ್ಟಪಟ್ಟು ನುಂಗಿದ್ದಕ್ಕೆ ಈಸಿ ಅನ್ನಿಸ್ತು. ಇದೊಂದು ಟಿಪ್ ಇದು. ಮುಳ್ಳೇನಾದರೂ ಸಿಕ್ಕಾಕೊಂತಂದರೆ ಕತ್ತಿಗೆ, ಊಟ ಮೀನು ತಿನ್ನಬೇಕಾದ್ರೆ ಮುದ್ದೆ ನುಂಗ್ಬಿಟ್ರೆ ಈಸಿಯಾಗಿ ಹೋಗ್ಬಿಡುತ್ತೆ. ನಮ್ಮಮ್ಮಿ ಆದರೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಳ್ತವ್ರೆ. ಅಯ್ಯೋ, ಇಷ್ಟು ಕತೆ ಆಗ್ಬಿಡ್ತು. ಹಾಗಾಗಿ ನೆನ್ನೆ ಊಟನೂ ಚೆನ್ನಾಗಿರಲಿಲ್ಲ ನನಗೆ. ಅಷ್ಟು ಚೆನ್ನಾಗಿತ್ತು ಬಿರಿಯಾನಿ, ಬಟ್ ಆದರೆ ಎಲ್ಲ ವೇಸ್ಟ್ ಆಯಿತು. ಲಾಸ್ಟಲ್ಲಿ ಒಂದು ಸ್ವಲ್ಪ ಬಿರಿಯಾನಿ ತಿಂದ್ಬಿಟ್ಟು ಹೆಂಗೋ ಮಾಡಿಕೊಂಡು ಬಂದೆ. ಹಾಗಾಗಿ ನಾನು ರಾತ್ರಿ ಅಲ್ಲೇ ಉಳ್ಕೊಂಡು ರೆಸ್ಟ್ ಮಾಡಿ ನಿದ್ದೆ ಅದರಲ್ಲಿ ಹಿಂಗೆ ಎಳೀತಾ ಇತ್ತು ನಿದ್ದೆ. ಆ್ಯಂಡ್ ಫೈನಲಿ ಇವಾಗ ಬೆಳಗ್ಗೆ ನಾನು ಮನೆಗೆ ಬಂದೆ. ಇವಾಗ ಅಡುಗೆ ಮಾಡಬೇಕು, ಬಸ್ಸಾರು ಮಾಡಬೇಕು. ಇವಳು ಅವಳು ನೋಡ್ರಿ ನನಗೆ.
ಅಲ್ಲಿ ಅದು ಬಲ್ಲಿ ಕೂಗಿದ್ ಅವಳು ಹಿಂಗ್ ನಮ್ಮ ಓಂ ಸ್ವಾಮಿ ಅಂತ ಅವಳು ಯಾರೋ.
ಪಾರ್ವತಜ್ಜಿ ಮಾಡ್ತಾರಲ್ಲ, ಪಾರ್ವತಜ್ಜಿ.
ಓಂ ಶಿವನಾರಾಯಣ.
ಆಯ್ತು ಬಿಡಮ್ಮ. ಸ್ವಾಮಿ ಅಂತಾರೆ ಅದಕ್ಕೆ ಇವಳು.
ಚಿನ್ನಿ, ನಾಳೆ ಬೋರ್ಡ್ ಮಾಡ್ಸಕನ?
ನಾಳಿದ್ದು. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆಗ್ತದೆ. Take care, bye bye, lots of love, bye.